72ನೇ ಸಂಸ್ಥಾಪನಾ ದಿನದ ಸಂದೇಶ ಎಲ್ಲೆಲ್ಲೂ ಹರಡಲಿ. ವಿದ್ಯಾರ್ಥಿಗಳ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ, ಚಿರಾಯುವಾಗಲಿ. Long live AIDSO, long live! Long live students movement, long
ನಾವು ಎ.ಐ.ಡಿ.ಎಸ್.ಓ. ವಿದ್ಯಾರ್ಥಿ ಸಂಘಟನೆಯಿಂದ ಇವತ್ತು ಇಡೀ ದೇಶದಾದ್ಯಂತ ನಮ್ಮ ಎ.ಐ.ಡಿ.ಎಸ್.ಓ. ವಿದ್ಯಾರ್ಥಿ ಸಂಘಟನೆಯ 72ನೇ ಸಂಸ್ಥಾಪನಾ ದಿನವನ್ನು ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಮೇಯ್ನಾಗಿ ಏನು ಕರ್ನಾಟಕದಲ್ಲಿ ಇವತ್ತು ಕೆಪಿಎಸ್ ಮ್ಯಾಗ್ನೆಟ್ ಹೆಸರಲ್ಲಿ ಸ್ನೇಹಿತರೆ, ಇವತ್ತು 40,000ಕ್ಕೂ ಹೆಚ್ಚಿಗೆ ಶಾಲೆಗಳನ್ನ ಏನು ಇವತ್ತು ಮುಚ್ಚಾಕಕ್ಕೆ ಹೋಗ್ತಾ ಇದ್ದಾರೆ. ಆ ಪಾಲಿಸಿನ ಇವತ್ತು ವಾಪಸ್ ತಗೋಬೇಕು. ನಮ್ಮೂರಲ್ಲಿ ಅಂದರೆ ನಮ್ಮೂರ ಶಾಲೆ ಉಳಿಬೇಕು, ಒಂದೇ ಒಂದು ಶಾಲೆನೂ ಕೂಡ ಸರ್ಕಾರಿ ಶಾಲೆನ ಮುಚ್ಚಬಾರ್ದು ಅಂತೇಳಿ ಆಗ್ರಹಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಏನು ಹುಬ್ಳಿಲಿ ಒಂದು ಘನಘೋರ ಕೃತ್ಯ ಆಯಿತು. ಗರ್ಭಿಣಿ ಹೆಣ್ಮಗ್ಳನ್ನೇ ಇವತ್ತು ಮರ್ಯಾದೆ ಹತ್ಯೆಗೇಡು ಅಂತ ಮಾಡಿದ್ರು ಜಾತಿ ಹೆಸರಲ್ಲಿ. ಇವತ್ತು ಅಲ್ಲಿ ಯಾರು ಈ ಕೃತ್ಯಕ್ಕೆ ಒಳಗಾಗಿದ್ದಾರೆ ಅವ್ರಿಗನ್ನ ಈ ಕೂಡಲೇ ಬಂಧಿಸಬೇಕು, ಬಂಧಿಸಿ ತನಿಖೆ ಮಾಡಿ ಆದಷ್ಟು ಬೇಗ ಅಪರಾಧಿಗಳಿಗೆ ಶಿಕ್ಷೆ ಕೊಡಬೇಕು. ಇವತ್ತು ಜಾತಿ ವ್ಯವಸ್ಥೆಯಲ್ಲಿ ಅಥವಾ ಜಾತಿ ಧರ್ಮದ ಹೆಸರಲ್ಲಿ ಇವತ್ತೇನು ಕೊಲೆಗಳಾಗತ್ತೆ, ಹಲ್ಲೆಗಳಾಗತ್ತೆ, ಅದಕ್ಕೆ ಸರ್ಕಾರ ನಿರ್ಬಂಧ ಹಾಕಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇಡೀ ದೇಶದಲ್ಲಿ ಏನು ಅರಾವಳಿ ಪರ್ವತಗಳನ್ನ ಉಳಿಸ್ಕೋಬೇಕು ಅಂತೇಳಿ ಒಂದು ದೊಡ್ಡ ಹೋರಾಟ ನಡೀತು. ಏನು 100 ಅಡಿಗಿಂತ ಕಡಿಮೆ ಇರುವಂಥ ಪರ್ವತಗಳನ್ನ ಗಣಿಗಾರಿಕೆಗೆ, ರಿಯಲ್ ಎಸ್ಟೇಟ್ಗೆ, ಕಾರ್ಪೊರೇಟ್ ಮಾಫಿಯಾಗೆ ಏನು ಕೊಡಕ್ ಮುಂದೆ ಹೋದ್ರು, ಅದನ್ನ ಮಾಡಬಾರ್ದು. ಈ ಕೂಡಲೇ ಅರಾವಳಿ ಪರ್ವತಗಳನ್ನ ಉಳಿಸ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ, ಹಾಗೇನೆ ಉನ್ನಾವೋ ಕೇಸು ನೀವು ಗಮನಿಸಿರ್ಬೋದು, MLAನೇ ಅಲ್ಲಿ ಕೂಡ ಇವಾಗ BJP MLA ಆಗಿದ್ದವರು, ಎಲ್ಲ ಪಕ್ಷಗಳಲ್ಲಿ MLA ಆಗಿದ್ದಂತಹ ಅವರು ಒಬ್ಬ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿ, ಅತ್ಯಾಚಾರ ಮಾಡಿದ್ ಮಾತ್ರ ಅಲ್ಲ, ಅವರ ಲಾಯರ್ ಯಾರು ವಾದ ಮಾಡಕ್ ಬಂದ್ರು ಆ ಹುಡುಗಿ, ಆ ಲಾಯರು ಮತ್ತೆ ಹಲವಾರನ್ನ ಕೊಲೆ ಮಾಡಿರುವಂತ ಅಪರಾಧಿನ ಇವತ್ತು ಬಿಡುಗಡೆ ಮಾಡಿರುವಂತದ್ನ ನಾವು ಖಂಡಿಸ್ತೀವಿ. ಈ ಕೂಡಲೇ ಆರೋಪಿಗಳನ್ನ ಬಂಧಿಸ್ಬೇಕು, ಮತ್ತೆ ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು ಅಂತ ಆಗ್ರಹಿಸ್ತಾ ಎ.ಐ.ಡಿ.ಎಸ್.ಓ. ಈ ನಿಟ್ಟಿನಲ್ಲಿ ಈ 4 ಡಿಮ್ಯಾಂಡ್ಗಳನ್ನ ಇವತ್ತು ಬೇಡಿಕೆಯಾಗಿಟ್ಟು ಈ ದಿನಗಳಲ್ಲಿ ನಮ್ಮ ಮಹಾನ್ ವ್ಯಕ್ತಿಗಳು ಭಗತ್ ಸಿಂಗು, ನೇತಾಜಿ ಸುಭಾಷ್ ಚಂದ್ರ ಬೋಸು, ಸಾವಿತ್ರಿಬಾಯಿ ಫುಲೆ ಎಲ್ಲ ಮಹಾನ್ ವ್ಯಕ್ತಿಗಳ ವಿಚಾರ ಎಲ್ಲ ಕಡೆ ಹರಡಬೇಕು ಅಂತ ಈ ದಿನದಲ್ಲಿ ನಾವು ಪ್ರತಿಜ್ಞೆ ತಗೊಳ್ತಾ ಇದ್ದೀವಿ. ಸುಭಾಷ್, ಎ.ಐ.ಡಿ.ಎಸ್.ಓ. ರಾಜ್ಯ ಖಜಾಂಚಿ. ಚೈತ್ರ, ಸುಷ್ಮಾ ಹಾಗೂ ವಿದ್ಯಾರ್ಥಿಗಳಿದ್ದಾರೆ ಸರ್.